ಹರೇ ಕೃಷ್ಣ. ಆರನೆಯ ಅನುಕೃತ್ಯಧಿಕರಣ ಸೂತ್ರ ಎಂಬತ್ತೈದು ಮತ್ತು ಎಂಬತ್ತಾರು. ಈ ಅಧಿಕರಣದಲ್ಲಿ ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಹಾಗೂ ಜ್ಞಾನಿಯಲ್ಲಿ ಇಬ್ಬರ ಸುಖದಲ್ಲಿ ಉಭಯತ್ರದಲ್ಲಿ ತೋರಿಬರುವ ಅನುಕೂಲ್ಯೇನ ಗೃಹ್ಯಮಾಣತ್ವ ಲಿಂಗವನ್ನು, ಎಂದರೆ ಅತ್ಯಂತ ಇಷ್ಟವೆಂದು ತಿಳಿಯಲ್ಪಡುವುದನ್ನು ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಶ್ರೀಹರಿಯು ತಾನೇ ಪ್ರಕಾಶಕ, ಸಕಲ ಪದಾರ್ಥಗಳಲ್ಲಿದ್ದು ಶಕ್ತಿಪ್ರದನಾಗಿದ್ದಾನೆ, ಸ್ವಯಂ ಪ್ರಕಾಶನಾಗಿದ್ದಾನೆ. ಅವನು ಹೇಗೆ ನಾವು ಇಲ್ಲಿ ಸೂರ್ಯನಿಗೆ ಸ್ವಯಂ ಪ್ರಕಾಶ ಅಂತೇವಲ್ಲ ಹಾಗೆ, ಅಂದರೆ ನಮ್ಮ ಫಿಸಿಕ್ಸ್ ಪ್ರಕಾರ, ನಮ್ಮ ನಾರ್ಮಲ್ ವಾಡಿಕೆ ಪ್ರಕಾರ ಸೂರ್ಯನಿಗೆ ಸ್ವಯಂ ಪ್ರಕಾಶ ಅಂತೇವೆ. ಹಾಗೆ ಶ್ರೀಹರಿಯು ತಾನೇ ಪ್ರಕಾಶಕ ಇದ್ದಾನೆ, ಸ್ವಯಂ ಪ್ರಕಾಶಕ ಇದ್ದಾನೆ ಮತ್ತು ಎಲ್ಲ ಪದಾರ್ಥಗಳಲ್ಲಿದ್ದು ಶಕ್ತಿಪ್ರದನಾಗಿದ್ದಾನೆ. ಪ್ರಕಾಶಕರಾದ ಸೂರ್ಯಚಂದ್ರ ಅಗ್ನ್ಯಾದಿಗಳ ಅಂತಸ್ಥನಾಗಿದ್ದು ಅವರಿಗೆ ಬಲಪ್ರದನು ಶ್ರೀಹರಿಯೇ ಆಗಿದ್ದಾನೆ. ಸೂರ್ಯಚಂದ್ರಾದಿಗಳಿಗೆ ಕೂಡ ಅಂತಸ್ಥನಾಗಿದ್ದು ಬಲಪ್ರದವನ್ನು ಬಲ ಬಲನಾಗಿ ಬಲವನ್ನು ಕೊಡ್ತಕ್ಕಂಥವನು ಪರಮಾತ್ಮನೇ. ಬ್ರಹ್ಮನಿಗೆ ಶ್ರೀರಂಗಮೂರ್ತಿ, ರುದ್ರನಿಗೆ ನರಸಿಂಹಮೂರ್ತಿ, ಇಂದ್ರನಿಗೆ ಉಪೇಂದ್ರ ಮೂರ್ತಿ, ಚಂದ್ರನಿಗೆ ದಧಿವಾಮನ ಮೂರ್ತಿ ಆಧಾರವಾಗಿಪ್ಪವೋ ಅಂತ ಪುರಂದರದಾಸರು ಹೇಳಿದ್ದಾರೆ. ಅಂದರೆ ಎಲ್ಲ ತತ್ವಾಭಿಮಾನಿ ದೇವತೆಗಳ ಅಂತರ್ಗತವಾಗಿ ಪರಮಾತ್ಮನ ಒಂದು ರೂಪ ಇದೆ. ಅವನೇ ಆ ಎಲ್ಲ ತತ್ವಾಭಿಮಾನಿ ದೇವತೆಗಳಿಗೆ ಬಲಪ್ರದ, ಶಕ್ತಿಪ್ರದ. ಅವರಿಗೆ ಪರಮಾತ್ಮನೇ ಅವರಿಗೇನೆಂದರೆ ರೆಸ್ಪೆಕ್ಟು, ಮರ್ಯಾದೆ ಕೊಡಿಸ್ಕೊಡ್ತಾನೆ. ಅದೃಶ್ಯತ್ವಾದಯ ಪರಮೇಶ್ವರ ಗುಣಾಃ ಉಕ್ತಾಃ ತೇಷಾಂ ಸುಖಂ ಶಾಶ್ವತಂ ನೇತರೇಷಾಂ ತದೇತದಿತಿ ಮನ್ಯಂತೆ ಅನಿರ್ದೇಶ್ಯಂ ಪರಮಂ ಸುಖಂ ಖಟ ಉಪನಿಷತ್ ಇತ್ಯಾದಿನ ಜ್ಞಾನಿಸುಖಸ್ಯಾಪಿ ಅನಿರ್ದೇಶ್ಯತ್ವಂ ಅಜ್ಞೇಯತ್ವಂ ಚ ಉಚ್ಯತೆ ಇತಿ ಅಥೋ ವಕ್ತಿ. ಹಿಂದಿನ ಅಧಿಕರಣಗಳಲ್ಲಿ ಕಣ್ಣಿಗೆ ಕಾಣದಿರುವಿಕೆ, ಅದೃಶ್ಯತ್ವಾದಿಗಳು ಮೊದಲಾದವುಗಳು ಪರಮಾತ್ಮನದ್ದೇ ಆದ ಗುಣಗಳು ಅಂತ. ಪರಮಾತ್ಮ ಯಾರಿಗೆ ಕಣ್ಣಿಗೆ ಕಾಣಲ್ಲದು, ಅದೃಶ್ಯತ್ವಾದ ಗುಣ ಒಂದು ಗುಣ ಹಾಗೆ, ಯಾರಿಗೆ ಕಾಣಬೇಕು ಅವ್ರಿಗೆ ಮಾತ್ರ ಕಾಣ್ತಾನೆ, ತಾನೇ ಯಾರಿಗೆ ಕಾಣಬೇಕಂತ ಅನಿಸ್ಕೊಂತಾನೆ ಅವ್ರಿಗೆ ಕಾಣ್ತಾನೆ ಹಾಗೆ. ಆದರೆ ಕಾಟಕ ಶ್ರುತಿಯಲ್ಲಿ ಜ್ಞಾನಿಗಳ ಸುಖವು ಶಾಶ್ವತವು, ಶಶ್ವದೇಕ ಪ್ರಕಾರವಾದದ್ದು, ಕಂಟಿನ್ಯೂಸ್ ಶಾಶ್ವತ ಅಂತ ಹೇಳ್ತಾರೆ. ಹಾಗೂ ಅಜ್ಞಾನಿಗಳಿಗೆ ಇಂಥ ಸುಖವಿಲ್ಲ ಅಂತ ಹೇಳಿ, ಅಂದರೆ ಜ್ಞಾನಿಗಳ ಸುಖ ಕಂಟಿನ್ಯೂಸ್ ಫ್ಲೋ, ತೈಲಧಾರೆ ಹೆಂಗೆ ಬಿಡ್ತಾ ಬಾಕಿ ಅಂತ ನೀರು ಬಿದ್ದಾಗ ಬುರುಗ್ ಬುರುಗ್ ಬರ್ತಿರ್ತದೆ ಹಾಗೆ ಇತರಾದಿಗಳ ಸುಖ ಸುಖಿ. ಅಜ್ಞಾನಿಗಳಿಗೆ ಸುಖ ದುಃಖ ಮಿಶ್ರಣ ಎಲ್ಲ ಇರ್ತದೆ, ಆದರೆ ಜ್ಞಾನಿಗಳ ಸುಖ ಕಂಟಿನ್ಯೂಸ್ ಇರ್ತದೆ, ಆದರೆ ಏನು ಅದರಲ್ಲಿ ಸ್ವಲ್ಪಲೂ ಲೋಪ ಇರಲ್ಲ ಅಂತ ಹೇಳ್ತದೆ. ಮುಂದುವರಿಯುತ್ತಾ ಆ ಜ್ಞಾನಿಗಳ ಸುಖವು ಇಷ್ಟೇ ಎಂದು ನಿರ್ದೇಶನ ರಹಿತವಾದದ್ದು, ಇಷ್ಟೇ ಅಂತ ಹೇಳಲಿಕ್ಕಾಗೋದಿಲ್ಲ ಅಂತ ಇದು ಅರ್ಥ. ಆಲ್ಮೋಸ್ಟ್ ಅಲ್ಲಿ ಇನ್ಫಿನೈಟ್ ಅಂತ ಅನ್ಕೋಬೋದು ನಾವು ಹೀಗೆ mathematical either tends to infinite ಅಂದರೆ ಇನ್ಫಿನೈಟಿಗೆ ಹತ್ತಿರ ಅಂತ ಕೆಲವೊಂದು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ ಬರ್ತಾವೆ ಭಾಳ ವಿಶೇಷವಾಗಿ. ಸಮಯ ಬಂದಾಗೆಲ್ಲ ಅವೆಲ್ಲ ಡಿಸ್ಕಸ್ ಮಾಡ್ಕೊತ ಹೋಗೋಣ.
ಆ ಜ್ಞಾನಿಗಳ ಸುಖವು ಇಷ್ಟೇ ಎಂದು ನಿರ್ದೇಶನ ರಹಿತವಾದದ್ದು, ಶ್ರೇಷ್ಠವಾದದ್ದು ಅಂತ ಹೇಳಿದೆ. ಅಂದರೆ ಬಹಳ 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 ಅಂತ ನಾವು ತಿಳ್ಕೊಳ್ಳೋದು ಹೀಗೆ. ಈ ವಾಕ್ಯಗಳಿಂದ ಜ್ಞಾನಿಗಳ ಸುಖಕ್ಕೂ ನಿರ್ದೇಶರಾಹಿತ್ಯತೆ, ಒಡೆಯರಿಲ್ಲದ್ದು, ಅಜ್ಞೇಯತೆಗಳು ಇಲ್ಲವೆಂದು ತೋರಿಸ. ಅಂದರೆ ಇದರ ಅರ್ಥ ಏನಂದ್ರೆ ಸಿಕ್ಕಾಪಟ್ಟೆ ಅವರಿಗೆ ಅದ ಸುಖ ಅಂತಂದರೆ ಅವ್ರಿಗಿಂತ ಹೆಚ್ಚು ಯಾರಿಗೂ ಇಲ್ಲೇ ಇಲ್ಲೇನೋ, ಅಥವಾ ಆ ಸುಖವನ್ನು ಯಾರು ಕೊಡೋದು ಅವಶ್ಯಕತೆಯೇ ಇಲ್ಲೇನೋ, ಸ್ವಯಂ ಅವರಿಗೆ ಸುಖ ಬರ್ತದೇನೋ, ಅವ್ರಿಗೆ ಯಾರು ಕಂಟ್ರೋಲ್ದಲ್ಲಿ ಇಲ್ಲೇನೋ ಅಂತ ನಮಗೆ ಏನಾಗ್ತದೆ ತೋರಿಸ್ತದೆ ಅಲ್ವಾ? ಹೀಗೆ ಅದಕ್ಕೆ ಆದ್ದರಿಂದ ಪರಬ್ರಹ್ಮನಾದ ಶ್ರೀಯಲ್ಲಿ ಹೇಳಿರುವ ಅದೃಶ್ಯತೆಯೇ ಮೊದಲಾದ ಧರ್ಮಗಳು ಜ್ಞಾನಿಗಳ ಸುಖಕ್ಕಾಗಲಿ. ಈಗ ಇದುವರೆಗೆ ಪರಬ್ರಹ್ಮನ ಬಗ್ಗೆ ನಾವು ತಿಳ್ಕೊಂಡ್ವಿ, ಅವ್ರದ್ದೆಲ್ಲ ಬಹಳ ಪರಬ್ರಹ್ಮಂದು ಸುಖ ಇತ್ಯಾದಿ ಎಲ್ಲ ಅವಕ್ಕೆಲ್ಲ ಅನಿರ್ದೇಶತೆ ಇದೆ, ಇಷ್ಟಂತ ಹೇಳೋಕ್ಕಾಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿದೆ. ಮತ್ತು ಜ್ಞಾನಿಗಳಿಗೂ ಅದೇ ರೀತಿ ಹೇಳಿದಾಗ ಪರಬ್ರಹ್ಮನ ಹರಿಯ ಅದೃಶ್ಯತೆ ಮೊದಲಾದ ಧರ್ಮಗಳು ಜ್ಞಾನಿಗಳ ಸುಖಕ್ಕೆ ಇದೆ, ವಿಷ್ಣುವಿನಲ್ಲಿ ಅವುಗಳಿಗಿಲ್ಲ ಅಂತ ಅನ್ಕೋಬೋದು. ಅಥವಾ ಇಬ್ಬರದು ಒಂದೇನೇ, ಜ್ಞಾನಿಗಳೇ ನಾವು ತೊಗೊಂಬಿಡೋಣ, ವಿಷ್ಣುವಿನ ಅವಶ್ಯಕತೆ ಇಲ್ಲ, ಈ ರೀತಿ ಆಕ್ಷೇಪ ಬರಲು ಸೂಕ್ತಕಾರರು ಹೇಳ್ತಾರೆ, ಓಂ ಅನುಕೃತೇಸ್ತಸ್ಯ ಚ ಓಂ ಎಂಬತ್ತೈದನೇ ಸೂತ್ರ. ತಸ್ಯ ಚ ಪರಮಾತ್ಮನದೇ ಆದ ಗುಣಗಳ ಅನುಕೃತೇ ಜ್ಞಾನಿಗಳ ಸುಖದಲ್ಲಿ ಸೂರ್ಯಚಂದ್ರಾದಿಗಳಲ್ಲಿ ಅನುಸರಣೆಯಿಂದಲೇ ಬಂದಿರುವುದರಿಂದ ಅನಿರ್ದೇಶ್ಯತ್ವಾದಿ ಗುಣಗಳುಳ್ಳವನು, ಅನುಕೂಲ್ಯೇನ ಗೃಹಮಾಣತ್ವ ಧರ್ಮವುಳ್ಳವನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಅಂದರೆ ಆ ಜ್ಞಾನಿಗಳಿಗೆ ಎಷ್ಟು ಸುಖ, ಸಿಕ್ಕಾಪಟ್ಟೆ ಸುಖ ಕೊಟ್ಟದಲ್ಲ, ಯಾರು ಕೊಟ್ಟಾರೆ? ಪರಮಾತ್ಮನೇ ಕೊಟ್ಟಿದ್ದು, ಪರಮಾತ್ಮನದ್ದೇ ಕೊಟ್ಟಿದ್ದು. ಜಗತ್ತಿನ ಕ್ರಿಯೆಯು ಪರಮಾತ್ಮನ ಕ್ರಿಯೆಯನ್ನು ಅನುಸರಿಸಿದೆ. ಸೂರ್ಯನ ಪ್ರಕಾಶ ಜಗತ್ತಿನ ಪ್ರಕಾಶ ಅವನನ್ನು ಅನುಸರಿಸಿ ಇದೆ. ಉಪಲಕ್ಷಣೆಯ ಜಗತ್ತಿನ ಎಲ್ಲ ಕ್ರಿಯೆ ಅವನ ಕ್ರಿಯೆಯನ್ನು ಅನುಸರಿಸಿಯೇ ಇದೆ. ಎಲ್ಲವೂ ಅವನ ಆಧೀನವಿದೆ, ಎಲ್ಲವೂ ಅವನು ಕೊಟ್ಟಿದ್ದೇ. ಹರಿಕಥಾಮೃತ ಸಾರದಲ್ಲಿ ದತ್ತ ಸ್ವಾತಂತ್ರ್ಯ ಸಂಧಿ ಅಂತ ದಾಸರ ಒಂದು ಸಂಧಿಯನ್ನೇ ಮಾಡಿದ್ದಾರೆ. ಕೊಟ್ಟಿದ್ದದು ಗೀವನ್. ತಂದೆ ಮಗನಿಗೆ ಎಷ್ಟೋ ಹಣ ಟ್ರಾನ್ಸ್ಫರ್ ಮಾಡಿರ್ತಾನೆ, ಮಗ ಶ್ರೀಮಂತ ಆಗ್ತಾನೆ. ಮಗ ಶ್ರೀಮಂತ ಆಗಿಲ್ಲ, ತಂದೆ ಕೊಟ್ಟಿದ್ದರಿಂದ ಮಗ ಶ್ರೀಮಂತ ಆಗಿದ್ದಾನೆ. ತಮೇವ ಭಾಂತಂ ಅನುಭಾತಿ ಸರ್ವಂ ಇತಿ ಅನುಕೃತೇಹೇ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಕಾಠ ಫೈವ್ ಫಿಫ್ಟೀನ್ ಇತಿ ವಚನಾಚ್ಚ ಪರಮಾತ್ಮೈವ ನಿರ್ದೇಶ್ಯ ಸುಖರೂಪಃ. ಕಾಟಕೋಪನಿಷತ್ ವಾಕ್ಯ ಹೇಳ್ತದೆ, ಪ್ರಕಾಶಿಸುವ ಆ ಪರಮಾತ್ಮನನ್ನು ಅನುಸರಿಸಿ ಸೂರ್ಯ ಚಂದ್ರ ಮೊದಲಾದವುಗಳೆಲ್ಲವೂ ಪ್ರಕಾಶಿಸುತ್ತವೆ ಎಂದು ಅನುಕೃತಿ ಅನುಸರಿಸುವ ಕ್ರಿಯೆಯನ್ನು ಹೇಳ್ಬಂದ್ರೆ ಪರಮಾತ್ಮನನ್ನು ಅನುಸರಿಸಿಯೇ, ಪರಮಾತ್ಮನ ಅನುಗ್ರಹದಿಂದಲೇ, ಪರಮಾತ್ಮ ಇದ್ದಾನೆ, ಅವನ ಅನುಗ್ರಹದಿಂದ ಅವರಿಗೆ ಆ ಪ್ರಕಾಶತ್ವ ಬಂದಿದೆ.
ಅವನ ಪ್ರಕಾಶದಿಂದ ಇದೆಲ್ಲ ಜಗತ್ತು ಪ್ರಕಾಶಿಸುತ್ತದೆ ಎಂಬ ಉಕ್ತಿಯೂ ಇರುವುದರಿಂದ ಪರಮಾತ್ಮನೇ ಅನಿರ್ದೇಶ್ಯ ಸುಖವುಳ್ಳವನು. ಅವನ ಸುಖಕ್ಕೆ ಯಾರೂ ಕಾರಣರಿಲ್ಲ, ಅವನ ಸುಖವನ್ನು ಯಾರೂ ಕಂಟ್ರೋಲ್ ಮಾಡೋಂಗಿಲ್ಲ, ಅವನ ಸುಖ ಇನ್ಫಿನೈಟ್ ಇದೆ. ನಹಿ ಜ್ಞಾನಿ ಸುಖಂ ಅನುಭಾತಿ ಸರ್ವಂ ನ ಚ ತದ್ಭಾಸ ಅಹಂ ತತ್ತೇಜೋ ರಶ್ಮಿನ್ ಇತಿ ನಾರಾಯಣ ಭಾಸಾ ಹಿ ಸರ್ವಂ ಭಾತಿ. ಜ್ಞಾನಿಯ ಸುಖವನ್ನು ಅನುಸರಿಸಿ ಎಲ್ಲವೂ ಪ್ರಕಾಶಿಸುವುದಿಲ್ಲ. ಅಹೇನ ಅಹೇಯನಾದ ಅತ್ಯಾಜ್ಯನಾದ ಪರಮಾತ್ಮನು ಜೀವರನ್ನು ರಶ್ಮಿನ್ ಪ್ರೇರಿಸುತ್ತಾನೆ. ಮತ್ತು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾನೇ ಪ್ರಕಾಶಕರೆನಿಸುವ ಸೂರ್ಯಚಂದ್ರಾದಿಗಳಿಗೆ ಮೂಲ ಪ್ರಕಾಶ ರೂಪನೆಂದು ಹೇಳಿದ್ದಾನೆ. ಹೀಗೆ ಶ್ರುತಿ ಸ್ಮೃತಿ ವಾಕ್ಯಗಳ ಮೇರೆಗೆ ನಾರಾಯಣನ ಪ್ರಕಾಶದಿಂದಲೇ ಎಲ್ಲವೂ ಪ್ರಕಾಶಿಸುತ್ತವೆ ಎಂದು ತಿಳಿದು ಬರುತ್ತದೆ. ಅಂದರೆ ಎಲ್ಲವೂ ಪರಮಾತ್ಮನದ್ದೇ. ಒಬ್ಬ ಜ್ಞಾನಿಗಳಿಂದ ನಾವು ಏನು ಜ್ಞಾನವನ್ನು ತಿಳ್ಕೊತೇವಲ್ಲ, ಆ ಜ್ಞಾನಿಗಳ ಮುಖಾಂತರ ಪರಮಾತ್ಮನೇ ಜ್ಞಾನವನ್ನು ಕೊಟ್ಟ ಅಂತ ನಾವು ತಿಳ್ಕೋಬೇಕು. ಓಂ ಅಪಿ ಸ್ಮರ್ಯತೆ ಓಂ ಎಂಬತ್ತಾರನೇ ಸೂತ್ರ. ಅಪಿ ಮತ್ತು ಜಗತ್ಪ್ರಕಾಶವು ಸ್ಮರ್ಯತೆ ಗೀತಾದಿ ಸ್ಮೃತಿಗಳಲ್ಲಿಯೂ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಜಗತ್ತಿನ ಪ್ರಕಾಶ, ಕ್ರಿಯೆ ಇತ್ಯಾದಿಗಳು ಪರಮಾತ್ಮನನ್ನು ಅನುಸರಿಸಿವೆ ಎಂಬುದು ತಮೇವ ಭಾಂತಂ ಅನುಭಾತಿ ಸರ್ವಂ ಇತ್ಯಾದಿ ಶ್ರುತಿಯಿಂದ ಹೇಳಲ್ಪಟ್ಟಿದೆ. ಇಷ್ಟೇ ಅಲ್ಲ, ಅದು ಗೀತಾದಿ ಸ್ಮೃತಿ ವಚನಗಳಿಂದಲೂ ಹೇಳಲ್ಪಟ್ಟಿದೆ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ ಗೀತಾ ಇತಿ ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಉಪದೇಶವನ್ನು ಮಾಡಿದ್ದಾನೆ. ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ಸೂರ್ಯನಲ್ಲಿರುವ ಯಾವ ತೇಜಸ್ಸು ಸಮಸ್ತ ಜಗತ್ತನ್ನು ಬೆಳಗುವುದೋ ಆ ತೇಜಸ್ಸು ಮತ್ತು ಚಂದ್ರ ಅಗ್ನಿಗಳಲ್ಲಿಯ ತೇಜಸ್ಸು ನನ್ನದು ಎಂದು ತಿಳಿ ಅಂತ ಪರಮಾತ್ಮನು ಅರ್ಜುನನಿಗೆ ಉಪದೇಶವನ್ನು ಮಾಡಿದ್ದಾನೆ. ಜ್ಞಾನಿಗಳು ಯಾವ ಸ್ವರೂಪವನ್ನು ಹೊಂದಿ ಹಿಂದಿರುಗುವುದಿಲ್ಲವೋ ಅಂತಹುದನ್ನು ಸೂರ್ಯ, ಚಂದ್ರ, ಅಗ್ನಿಯು ಬೆಳಗುವುದಿಲ್ಲ. ಆ ಉತ್ತಮ ಸ್ವರೂಪವು ನನ್ನದು. ಜ್ಞಾನಿಗಳು ಕೊನೆಗೆ ಏನು ಮೋಕ್ಷವನ್ನು ಹೊಂದುತ್ತಾರಲ್ಲ, ಆ ಮೋಕ್ಷದಲ್ಲಿ ಸೂರ್ಯ, ಚಂದ್ರ ಇತ್ಯಾದಿಗಳು ಬೆಳಗುವುದೇ ಇಲ್ಲ. ಪರಮಾತ್ಮನೇ ಸ್ವತಃ ಬೆಳಗ್ತಾನೆ. ಪರಮಾತ್ಮನದೇ ಸ್ವತಃ ಜಗತ್ತು, ಪರಮಾತ್ಮನೇ ಸ್ವತಃ ಪ್ರಕಾಶ ಸ್ವರೂಪನೇ ಒಂದು. ಆ ಸ್ವರೂಪನೇ ಪ್ರಕಾಶ ಸ್ವರೂಪಿಯಾಗಿದ್ದಾನೆ. ಆ ಉತ್ತಮ ಸ್ವರೂಪ ನನ್ನದು ಅಂತ ಪರಮಾತ್ಮ ಗೀತೆಯಲ್ಲಿ ಹೇಳಿದ್ದಾನೆ. ಅನುಕೃತ್ಯಧಿಕರಣ ತಿಳ್ಕೊಬೇಕು ನಾವು. ಏನಪ್ಪ, ಅನುಕೂಲ್ಯೇನ ಗ್ರಹ್ಯ ಮಾಣಿತ್ವ ಅಪ್ರಮೇಯತೆ, ಸ್ವೇಚ್ಛೆಯಿಂದ ಅನುಗ್ರಹಿಸುವಿಕೆ ಇತ್ಯಾದಿ ಅತ್ಯಂತ ಇಷ್ಟವೆಂದು ತಿಳಿಪಟ್ಟಂತಹ ವಿಷಯ ಬಗ್ಗೆ ನಾವು ಚಿಂತನೆ ಮಾಡೋದು. ಈಗ ವಿಷಯ ಸಂಶಯ ಏನಪ್ಪ, ಅತ್ಯಂತ ಇಷ್ಟವೆಂದು ತಿಳಿಯಲ್ಪಟ್ಟಿದ್ದು ಜ್ಞಾನಿಗಳ ಸುಖವೋ ಅಥವಾ ಪರಮಾತ್ಮನ ಸುಖವೋ ಎಂಬ ಸಂಶಯ. ಜ್ಞಾನಿಗಳು ಭಯಂಕರ ಸುಖವನ್ನು ಪಡ್ತಾ ಇದ್ದಾರಲ್ಲ, ಅದಕ್ಕೆ ಯಾವುದು ಇದು? ಪೂರ್ವಪಕ್ಷ, ಜ್ಞಾನಿಗಳ ಸುಖವೇ ಅತ್ಯಂತ ಇಷ್ಟವಾದದ್ದು, ಅದು ಪರಮಂ ಸುಖಂ ಮತ್ತು ಅನಿರ್ದೇಶವೆಂದು ವರ್ಣಿಸಲ್ಪಟ್ಟಿದೆಯಂತೆ ಪೂರ್ವಪಕ್ಷ. ಆವಾಗ ಸಿದ್ಧಾಂತ ಹೇಳ್ತದೆ, ಅನುಕೂಲ್ಯೇನ ಗ್ರಹ್ಯಮಾಣನು ವಿಷ್ಣುವೇ ಆಗಿದ್ದಾನೆ. ಅನಿರ್ದೇಶಂ ಪರಂ ಸುಖಂ ಎಂದು ಹೇಳಲ್ಪಟ್ಟವನು ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ನಾನು ಅವನನ್ನು ಹೇಗೆ ತಿಳಿಯಲಿ, ಅವನು ತೋರುವನೋ ಇಲ್ಲವೋ ಎಂದು ಜ್ಞಾನಿಯ ಹಂಬಲವನ್ನು ಹೇಳಲಾಗಿದೆ. ನೋಡ್ರಿ, ಪರಮಾತ್ಮನನ್ನು ಜ್ಞಾನಿಯು ಧ್ಯಾನ ಮಾಡ್ತಾನೆ, ಚಿಂತನೆ ಮಾಡ್ತಾನೆ, ಅವನ ಬಗ್ಗೆ ಯೋಗವನ್ನು ಮಾಡ್ತಾನೆ, ಅವನನ್ನೇ ಚಿಂತಿಸ್ತಾ ಇರ್ತಾನೆ, ಅವನ ಸಲುವಾಗಿ, ಅವನ ಅನುಗ್ರಹ ಸಲುವಾಗಿ ವೇದಾದಿ ಗ್ರಂಥಗಳನ್ನ ಓದ್ತಾನೆ. ಮೋಕ್ಷಸ್ಥಾನದಲ್ಲಿ ಸೂರ್ಯಚಂದ್ರಾದಿಗಳ ಪ್ರಕಾಶಗಳೇ ಇಲ್ಲ, ಆದರೂ ಅಲ್ಲಿ ಪರಮಾತ್ಮ. ಅದೇ ಯಾಕೆ ನಿಮಗೆ ಸೂರ್ಯಚಂದ್ರಾದಿಗಳ ಪ್ರಕಾಶ ಇವನ್ನ ಮೇರು ಪರ್ವತ ಬುಡಕ ಇಲ್ಲ ಅಂತಾರೆ, ಪಾತಾಳ ಲೋಕದಲ್ಲಿ ಇಲ್ಲ ಅಂತಾರೆ, ಅಲ್ಲಿ ಬೇರೆಯೇ. ಅಲ್ಲಿ ಏನಪ್ಪ ಅಂದ್ರೆ ರತ್ನ ಮುತ್ತು ಹವಳಗಳು, ನಾಗರಗಳ ತಲೆ ಮೇಲೆ ಇರ್ತಕ್ಕಂಥ ಮುತ್ತು ಹವಳಗಳಿಂದ ಬೆಳಕು ಬರ್ತಂತ. ಇಲ್ಲೇನೇ ಲೌಕಿಕ ಜಗತ್ತಿನಲ್ಲೇ ಹಾಗಿರುವಾಗ ಇನ್ನು ಅಲ್ಲಿ ಅಲೌಕಿಕ ಜಗತ್ತದು ಅಪ್ರಾಕೃತ ಜಗತ್ತಿನಲ್ಲಿ ಸೂರ್ಯಚಂದ್ರಾದಿಗಳ ಪ್ರಕಾಶ ಇಲ್ಲ, ಎಲ್ಲವೂ ಪರಮಾತ್ಮನನ್ನೇ ಅನುಸರಿಸಿ ಪ್ರಕಾಶ ಇದೆ. ಆದ್ದರಿಂದ ಎಲ್ಲ ಪ್ರಕಾಶವು ವಿಷ್ಣುವಿನಂದೇ, ವಿಷ್ಣುವನೇ ಅನುಗ್ರಹ ಮಾಡಿಕೊಟ್ಟಂಥ ಪ್ರಕಾಶ ಸೂರ್ಯಚಂದ್ರರಿಗೆ ಜಗತ್ತಿಗೆ ಇದೆ. ಆದ್ದರಿಂದ ಜಗತ್ತು ನಡೀತದೆ. ಇದು ಅನುಕೃತಾಧಿಕರಣ ಹೇಳಿದೆ. ಇಲ್ಲಿಗೆ ಅನುಕೃತಾಧಿಕರಣ ಮುಗೀತು. ಮುಂದೆ ನಾವು ವಾಮನಾಧಿಕರಣವನ್ನು ತಿಳಿದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.